ಪುಟ್ಟಕ್ಕನ ಮಕ್ಕಳು ಸೀರಿಯಲ್. ಅಮ್ಮನ ಮಾತು ಕೇಳಿ ನೊಂದುಕೊಂಡ ಸ್ನೇಹ, ಪುಟ್ಟಕ್ಕ ಸುಧಾರಿಸೋದು ಯಾರು? ಸ್ನೇಹನನ್ನು ಹೇಗಾದರೂ ಮಾಡಿ ಮನೆಯಿಂದ ದೂರ ಮಾಡಲೇಬೇಕು, ಆಕೆಯ ಸ್ಥಾನವನ್ನು ನಾನೇ ಪಡೆದುಕೊಳ್ಳಬೇಕು ಎನ್ನುವ ತವರದಲ್ಲಿ ತವಕದಲ್ಲಿ ರಾಧಾ ಇದ್ದಾಳೆ. ರಾಧಾಕ್ಕೆ ಕಂಟಿ ಎಂದರೆ ಬಹಳ ಪ್ರೀತಿ. ಆದರೆ ಕಂಟಿಗೆ ಸ್ನೇಹ ಎಂದರೆ ಪ್ರೀತಿ. ಆದ ಕಾರಣ ಸ್ನೇಹಳನ್ನು ಕಂಡರೆ ರಾಧಾಗೆ ಆಗುವುದೇ ಇಲ್ಲ. ರಾಧಾ ತನ್ನ ಅತ್ತೆಯ ಜೊತೆ ಇಲ್ಲ ಸಲ್ಲದನ್ನು ಹೇಳಿ ಫಿಟ್ಟಿಂಗ್ ಇಟ್ಟ ಸ್ನೇಹಳನ್ನು ಕಂಟಿಯಿಂದ ದೂರ ಮಾಡಿಸಬೇಕು. ಅಕ್ಕನ ಸಾವಿನ ನೋವಿನಲ್ಲಿ ಇದ್ದ ಸ್ನೇಹ ವಿರುದ್ಧ ಇದೀಗ ಪುಟ್ಟಕ್ಕ ಕೂಡ ಆರೋಪ ಮಾಡಿದ್ದಾಳೆ. ನಿನ್ನಿಂದಾಗಿ ಸಹನಾಗೆ ಈ ಗತಿ ಬಂದಿರುವುದು. ಸಹನಾ ಯಾವತ್ತೂ ನನ್ನ ಇಷ್ಟದ ವಿರುದ್ಧ ತಿರುಗಿ ನಿಂತವಳಲ್ಲ. ಆಕೆಗೆ ಅವ್ವನ ಮಾತಿನ ಮೇಲೆ ನಂಬಿಕೆ ಬಹಳಷ್ಟು ಇತ್ತು. ಆದರೆ ನೀನು ಆಕೆ ತಲೆ ಕೆಡಿಸಿ ಎಲ್ಲ ಹಾಳು ಮಾಡಿಬಿಟ್ಟೆ. ನೀನು ಮಾಡಿದ್ದು ಸ್ವಲ್ಪ ಕೂಡ ಸರಿಯಿಲ್ಲ. ಯಾಕೆ ಹೀಗೆ ಮಾಡಿದೆ ಎಂದು ಪ್ರಶ್ನೆ ಮಾಡಿದಾಗ ಸ್ನೇಹಗೆ ಏನು ಹೇಳಬೇಕು ಎಂದು ತಿಳಿಯದಾಗುತ್ತದೆ. ಅಕ್ಕ ಅದೆಷ್ಟೋ ಕಷ್ಟಗಳನ್ನು ನುಂಗಿಕೊಂಡು ಜೀವನ ಸಾಗಿಸುತ್ತಾ ಇದ್ದಳು. ಆದರೆ ಆಕೆಗೆ ಆಗಿರುವ ಶಿಕ್ಷೆಗೆ ಅವರ ಮನೆಯವರು ಕೂಡ ಶಿಕ್ಷೆ ಅನುಭವಿಸಬೇಕು ಎಂದು ಅಂದುಕೊಂಡೆ. ಆದರೆ ಏನು ಮಾಡೋದು, ಅಕ್ಕ ಇಂಥ ನಿರ್ಧಾರ ತೆಗೆದುಕೊಂಡು ಕಳಿಸುತ್ತೆ ಎಂದು ನನಗೆ ಗೊತ್ತಿರಲಿಲ್ಲ. ತವರು ಮನೆಯಿಂದ ಗಂಡನ ಮನೆಯತ್ತ ಹೊರಟ ಸ್ನೇಹ, ಸುಮಾ ನಾವಿನ್ನು ಹೊರಡುತ್ತೇವೆ. ಅವ್ವನಿಗೆ ನನ್ನನ್ನು ನೋಡಿದ ಬಳಿಕ ಇನ್ನಷ್ಟು ಕೋಪ ಹೆಚ್ಚಾಗುತ್ತಿದೆ. ನೀನು ಅವ್ವನ ಜೊತೆ ಇರು, ಹಾಗೆ ಆಕೆಯ ಜೊತೆ ಆಗಾಗ ಮಾತನಾಡುತ್ತಿರು. ಅವ್ವ ನನ್ನ ಜೊತೆ ಇದೀಗ ಬಹಳ ಕೋಪ ಮಾಡಿಕೊಳ್ತಾ ಇದ್ದಾರೆ. ಆಕೆ ಎದುರು ನಾನು ಇದ್ದರೆ ಇನ್ನಷ್ಟು ಕೋಪ ಹೆಚ್ಚಾಗಬಹುದು ಎಂದು ಹೇಳಿ ಅಲ್ಲಿಂದ ಗಂಡನ ಮನೆಯತ್ತ ಬಹಳ ಭಾರವಾದ ಹೆಜ್ಜೆಯನ್ನು ಇಡುತ್ತಾ ಹೋಗುತ್ತಾಳೆ. ಅಕ್ಕ ಹೋಗುವುದನ್ನು ನೀಡುತ್ತಾ ನಿಂತ ಸುಮಾ. ಇನ್ನು ಸುಮಾ ಮಾತ್ರ ಅಕ್ಕ ಹೋಗುವುದನ್ನೇ ನೋಡುತ್ತಿರುತ್ತಾಳೆ. ಆಕೆಗೆ ಸ್ನೇಹ ಕೂಡ ಗಂಡನ ಮನೆಗೆ ಹೋದಳು. ಇನ್ನು ಅಮ್ಮನಿಗೆ ನಾನು ಹೇಗೆ ಸಮಾಧಾನ ಹೇಳಲಿ ಎಂದು ಬಹಳ ನೊಂದುಕೊಳ್ಳುತ್ತಾರೆ. ಸಹನಾ ಅಕ್ಕ ಇಲ್ಲದ ಮನೆ ಬಿಕೋ ಆಗಿದೆ. ಅಮ್ಮನ ಗೋಳು ಕೇಳುವವರೇ ಇಲ್ಲದಾಗಿದೆ. ಆದರೆ ಇದೀಗ ನಾನೇನು ಮಾಡಲಿ ಎನ್ನುವುದು ಸುಮಾಗೆ ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತಿದೆ. ಆದರೆ ಇದೀಗ ಸಹನಾ ದೇವಾಲಯದಲ್ಲಿ ಆಶ್ರಯ ಪಡುತ್ತಿದ್ದಾಳೆ. ಸಹನಾ ದುಃಖಕ್ಕೆ ಕೊನೆ ಇಲ್ಲವೇ? ಸಹನಾ ದೇವಾಲಯದಲ್ಲಿ ವಾಸವಿದ್ದಾಳೆ. ಆದರೆ ಆಕೆಗೆ ಸಿಗುತ್ತಿದ್ದು ಮಾತ್ರ ಒಂದು ಹೊತ್ತಿನ ಊಟ ಮಾತ್ರ. ಅದು ಸರಿಯಾಗಿ ಇಲ್ಲ. ಆ ಊಟ ಮಾಡುವಾಗ ಕೂಡ ಅಮ್ಮನನ್ನು ನೆನಪಿಸಿಕೊಂಡು ಜೋರಾಗಿ ಸಹನಾ ಅಳುತ್ತಾಳೆ. ಅವ್ವ, ನೀನು ಸರಿಯಾಗಿ ಊಟ ಮಾಡಲು ಸಾಧ್ಯ ಇಲ್ಲ, ಅದು ನನಗೆ ತಿಳಿದಿದೆ. ಆದರೆ ಏನು ಮಾಡುವುದು ನಾನು ಈಗ ಎಂದು ಅಮ್ಮನನ್ನು ನೆನೆದು ಕಂಬನಿ ಇಡುತ್ತಾಳೆ. ಗಂಡನ ಮನೆಯಲ್ಲಿ ಚುಚ್ಚು ಮಾತುಗಳಿಂದ ನೊಂದ ರಾಧಾ ನಾನು ಒಬ್ಬಂಟಿಯಾಗಿ ಜೀವನ ಮಾಡಲೇಬೇಕು ಎಂದು ಸಹನಾ ಆಲೋಚನೆ ಮಾಡಿ ಮನೆ ಬಿಟ್ಟು ಇರುತ್ತಾಳೆ. ಪುಟ್ಟಕ್ಕ ಹೇಗೆ ಮಗಳ ಯೋಚನೆಯಲ್ಲಿ ಕಾಲ ಕಳೆಯುತ್ತಾ ಇದ್ದಾಳೆ, ಹಾಗೆಯೇ ಸಹನಾ ಕೂಡ ಅಮ್ಮನನ್ನು ಬಿಟ್ಟು ಬದುಕಲು ಬಹಳ ಕಷ್ಟಪಡುತ್ತಿದ್ದಾಳೆ. ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೊರಟ ಸ್ನೇಹಗೆ ಗಂಡನ ಮನೆಯಿಂದ ಕೂಡ ಚುಚ್ಚು ಮಾತುಗಳೇ. ಸ್ನೇಹ ಬರುತ್ತಿದ್ದನ್ನೇ ಕಾಯುತ್ತಿದ್ದ ರಾಧಾ ಸ್ನೇಹಳನ್ನು ನೋಡಿದ ಕೂಡಲೇ ಚುಚ್ಚು ಮಾತುಗಳನ್ನು ಆಡುತ್ತಾಳೆ. ಅಕ್ಕನ ಜೀವನವನ್ನು ಹಾಳು ಮಾಡಿದಾಯಿತು ಎಂದಾಗ ಗಂಟಿಗೆ ಬಹಳ ಸಿಟ್ಟು ಬರುತ್ತದೆ. ರಾಧಾಕ್ಕೆ ಖಡಕ್ ಮಾತುಗಳನ್ನಾಡಿ ಸ್ನೇಹಗೆ ಸಾಂತ್ವನ ಹೇಳಿ ಅಲ್ಲಿಂದ ಕರೆದುಕೊಂಡು ಹೋಗುತ್ತಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.